Sira public ನ್ಯೂಸ್ಗೆ ಸ್ವಾಗತ. ಗ್ರಾಮೀಣ ಕಲೆಗಳು, ವೇಷಭೂಷಣಗಳು ಇನ್ನೂ ಜೀವಂತವಾಗಿದ್ದು, ಅವುಗಳಿಗೆ ಶಿಕ್ಷಣ ಇಲಾಖೆ ಕರ್ನಾಟಕ ಸರ್ಕಾರದ ಮಹತ್ವದ ಯೋಜನೆಗಳೊಂದಾದ ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮಗಳು ಮಕ್ಕಳಿಗೆ ಒಂದೊಳ್ಳೆ ವೇದಿಕೆಯಾಗಿದ್ದು, ಈ ಮೂಲಕ ಸೂಕ್ತ ಪ್ರೋತ್ಸಾಹ ನೀಡುವಲ್ಲಿ ಶಿಕ್ಷಣ ಇಲಾಖೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಲ್ ರಾಮಚಂದ್ರಪ್ಪ ಅಭಿಪ್ರಾಯಪಟ್ಟರು. ಶಿರಾ ನಗರದ ಸೆಂಟ್ ಆನ್ಸ್ ಶಾಲೆಯಲ್ಲಿ ಗುರುವಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜೀನಿ ಕಂಪನಿಯ ಸಂಸ್ಥಾಪಕರಾದ ದಿಲೀಪ್ ಕುಮಾರ್ ಅವರು, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿ ಸೂಕ್ತ ಪ್ರತಿಭೆ ಅಡಗಿದ್ದು, ಅವರಿಗೆ ಸೂಕ್ತ ವೇದಿಕೆ ಕಲ್ಪಿಸುವ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವ ಕೆಲಸ ಶಿಕ್ಷಣ ಇಲಾಖೆ ಮಾಡುತ್ತಿರುವುದು ಶ್ಲಾಘನೀಯ. ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಪಾಲ್ಗೊಳ್ಳುವ ಸುಮಾರು ಎರಡು ಸಾವಿರ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಊಟದ ವ್ಯವಸ್ಥೆ ಕಲ್ಪಿಸಲು ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದರು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಲ್ ರಾಮಚಂದ್ರಪ್ಪ ಮಾತನಾಡಿ, ಶಾಲೆಯ ತರಗತಿ ಕೋಣೆಯಲ್ಲಿ ಶಿಕ್ಷಕರು ಪ್ರತಿ ವಿದ್ಯಾರ್ಥಿಯ ಪ್ರತಿಭೆಯನ್ನು ಗುರುತಿಸಿ ಅವುಗಳಿಗೆ ಸೂಕ್ತ ವೇದಿಕೆ ಕಲ್ಪಿಸಿ ಉನ್ನತ ಮಟ್ಟಕ್ಕೆ ಬೆಳೆಯಲು ಪೋಷಕರು ಹಾಗೂ ಶಿಕ್ಷಕರು ಶ್ರಮಿಸುವಂತೆ ತಿಳಿಸಿದರು. ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ರಂಗಪ್ಪ ಮಾತನಾಡಿ, ಮಕ್ಕಳ ಪ್ರತಿಭೆಗಳನ್ನು ಮೌಲ್ಯಮಾಪನ ಮಾಡಲು ಬಂದಿರುವ ತೀರ್ಪುಗಾರರು ಯಾವುದೇ ಪೂರ್ವಗ್ರಹ ಪೀಡಿತರಾಗದೆ ಸೂಕ್ತ ಪ್ರತಿಭೆ ಮತ್ತು ಸೃಜನಶೀಲತೆಗೆ ಮೌಲ್ಯವನ್ನು ಕೊಡಬೇಕೆಂದು ಮನವಿ ಮಾಡಿದರು. ಆಹಾರ ಉತ್ಪಾದನೆಯಲ್ಲಿ ತನ್ನದೇ ಛಾಪು ಮೂಡಿಸುತ್ತಾ ಸದಾ ಜನಸಾಮಾನ್ಯರ ಬಗ್ಗೆ, ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಿರುವ ಜೀನಿ ಆಹಾರ ಉತ್ಪಾದನಾ ಸಂಸ್ಥೆ ಮಕ್ಕಳಿಗೆ ಉಪಹಾರ ವ್ಯವಸ್ಥೆ ಕಲ್ಪಿಸಿದ್ದು ದಿಲೀಪ್ ಕುಮಾರ್ ಅವರ ಸಮಾಜ ಸೇವೆಗೆ ಕೈ ಹಿಡಿದ ಕನ್ನಡಿಯಾಗಿದೆ ಎಂದರು. ಪ್ರಾಥಮಿಕ ಶಾಲಾ ಬಡ್ತಿ ಮುಖ್ಯೋಪಾಧ್ಯಾಯರಾದ ಸಂಘದ ಅಧ್ಯಕ್ಷ ಎಚ್ ಹನುಮಂತರಾಜು ಮಾತನಾಡಿ, ಮಕ್ಕಳು ಕೇವಲ ಅಂಕ ಮತ್ತು ಪರೀಕ್ಷೆಗೆ ಸೀಮಿತವಾಗದೆ ಅಂಕಗಳ ಗಡಿಯನ್ನು ದಾಟಿ ಜ್ಞಾನಾರ್ಜನೆಗಾಗಿ ಓದಬೇಕು ಹಾಗೂ ಮಾನವೀಯತೆ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವಂತಹ ಶಿಕ್ಷಣ ಇಂದಿನ ಅಗತ್ಯವಾಗಿದೆ. ಈ ಸಂದರ್ಭದಲ್ಲಿ ಸೆಂಟ್ ಆನ್ಸ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ವನಿತಾ ಹಾಗೂ ಜಯಂತಿ, ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಸಿದ್ದಣ್ಣ, ಇಸಿಒ ಗೋವಿಂದಪ್ಪ, ಬಿಇಒ ಕೃಷ್ಣಪ್ಪ, ಪ್ರತಿಭಾ ಕಾರಂಜಿ ನೋಡಲ್ ಅಧಿಕಾರಿ ನಾಗಭೂಷಣ್, ನರಸಿಂಹರಾಜು, ಸರ್ಕಾರಿ ನೌಕರ ಸಂಘದ ನಿರ್ದೇಶಕರಾದ ಓಂಕಾರೇಶ್ವರ, ದೇವರಾಜ ಸೇರಿದಂತೆ ಶಿಕ್ಷಣ ಇಲಾಖೆಯ ವಿವಿಧ ಅಧಿಕಾರಿಗಳು ಹಾಜರಿದ್ದರು.
ಈ ಸುಂದರವಾದಂತ ವೇದಿಕೆ ನಮ್ಮ ಮುಂದೆ ಒಂದು ದೀಪವನ್ನ ಬೆಳಗಿದ್ದೇವೆ. ದೀಪ ಕಾಣದ ಜಗತ್ತನ್ನ ತೋರಿಸುವಂತ ಒಂದು ಮಾರ್ಗಸೂಚಿಯನ್ನ ನಮಗೆ ನೀಡ್ತದೆ. ಹಾಗೆ ನಮ್ಮ ಶಿಕ್ಷಣ ನಮ್ಮ ಅಂಧಕಾರದ ಜೀವನದ ಕತ್ತಲನ್ನು ಹೋಗಲಿಸುವಂತ ಒಂದು ಬೆಳಗುವಂತ ಜಗಜ್ಯೋತಿ. ಆ ದೀಪ ಉರಿತಾ ಇದೆ. ನಿಮ್ಮ ಮುಂದೆ ಉದ್ಘಾಟನೆಯನ್ನ ನಮ್ಮ ಮಾನ್ಯರೆಲ್ಲರೂ ನೆರವೇರಿಸಿಕೊಟ್ಟಿದ್ದಾರೆ. ಆ ದೀಪವನ್ನ ನೋಡ್ತಾ ಇದ್ದೀರಿ, ಬೆಳಕು ಚೆಲ್ತಾ ಇದೆ. ಆದ್ರೆ ಅದ್ರ ಕೆಳಭಾಗದಲ್ಲಿ ವಿವಿಧ ರೀತಿಯ ಕಲಾ ಕುಸುಮಗಳು ನಮ್ಮ ಮುಂದೆ ಕುಂತಿದ್ದಾವೆ. ನಾನು ನೋಡ್ತಾ ಇದ್ರೆ ಇದೊಂದು ಚಿಣ್ಣರ ಕಲೋತ್ಸವ, ಅವರ ಕಲಾ ಉತ್ಸವ ಬಹಳಷ್ಟು ಮೆರುಗನ್ನ ಕೊಡ್ತಾ ಇದೆ. ಈ ವೇದಿಕೆಯ ಮುಂಭಾಗವನ್ನು ನೋಡ್ತಿದ್ರೆ ಎಲ್ಲ ಒಂದ್ ಕಡೆ ವೇದಿಕೆಯ ಮೇಲ್ಛಾವಣಿ ಪಿಂಕ್ ಆಗಿ ಈ ಕಲೆಗೊಂದು ಲಿಂಕ್ ಅನ್ನ ಕೊಟ್ಟಿದೆ. ಆ ಲಿಂಕ್ ಯಾವ್ದಂದ್ರೆ ಸಮಾಧಾನವಾಗಿ ಕೂತ್ಕೊಳ್ಳಿಕ್ಕೆ ನೆರಳು. ಆ ನೆರಳು ಎಷ್ಟು ಸಮಾಧಾನವನ್ನ ಕೊಡ್ತಾ ಇದೆ ಅಂದ್ರೆ ಬದುಕಿನಲ್ಲಿ ಒಂದು ಸಾಂಸ್ಕೃತಿಕ ನೆರಳು ಕೂಡ ಬೇಕಾಗ್ತದೆ. ಅದು ವಿವಿಧ ರೀತಿಯ ಕಲೆಗಳ ಮೂಲಕ ಬದುಕಿಗೆ ಅರ್ಥಪೂರ್ಣವಾದನ್ನ ಬದುಕನ್ನ ಕಟ್ಟಿಕೊಡುವಂತ ಒಂದು ಸುಸಂದರ್ಭ ನಮ್ಮ ಈ ಚಿಣ್ಣರ ಕಲೋತ್ಸವ. ಈ ಕಲೋತ್ಸವದಲ್ಲಿ ಭಾಗಿಯಾದಂತ ಮಕ್ಕಳಿಗೆ ಶುಭಾಶಯವನ್ನ ಕೋರುವುದರ ಮೂಲಕ ಜೀವನದಲ್ಲಿ ನಾವು ಅತ್ಯುತ್ತ ಅತ್ಯುನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಶೈಕ್ಷಣಿಕ ಕಾರ್ಯಲ್ಲಿ ಪಠ್ಯದ ಜೊತೆಗೆ ಸಹಪಠ್ಯಗಳು ಕೂಡ ಒಂದಾದಾಗ ನಮ್ಮ ಬದುಕು ಕೂಡ ಸುಂದರವಾದ ಕ್ಷಣವನ್ನ ತರ್ತದೆ. ಅದು ನಾನು ಮೇಲೇರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವ ಭಾವನೆಯಲ್ಲಿ ನಮ್ಮ ನಾಡಿನ ಹಲವಾರು ಸಾಂಸ್ಕೃತಿಕ ಕಲಾ ವೇದಿಕೆಗಳು ಏನಿದ್ದಾವೆ, ಆ ಸಾಂಸ್ಕೃತಿಕ ಜೀವನವನ್ನ ನಮ್ಮ ಎಲ್ಲ ರಾಜ್ಯದ ಗಡಿ ಭಾಗಗಳಲ್ಲಿ ಕೂಡ ನಾವು ಕಾಣುವಂಥದ್ದು.
ಎಲ್ಲರಿಗೂ ನಮಸ್ಕಾರ. ಏನ್ ಇವತ್ತು ಕ್ಲಸ್ಟರ್ ಹಂತದ ಪ್ರತಿಭಾಕಾರಂಜಿ ಮುಗಿಸ್ಕೊಂಡು ಏನ್ ತಾಲ್ಲೂಕು ಹಂತಕ್ಕೆ ಬಂದಿದ್ದಾರೆ, ಸುಮಾರು ಸರಿ ಸುಮಾರು ಒಂದೂವರೆ ಸಾವಿರದಿಂದ ಒಂದು ಮುಕ್ಕಾಲು ಸಾವಿರ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಮತ್ತು ಎಲ್ಲರಿಗೂ ಸಹ ಇವತ್ತು ಪ್ರತಿ ಒಂದು ಮಗುವಿಗೂ ಸಹ ಹಸಿವಿನಿಂದ ಹೋಗ್ಬಾರ್ದು ಅನ್ನುವಂತಹ ಒಂದು ಇದರಿಂದ ಜೀನಿ ಸಂಸ್ಥೆಯ ಸಂಸ್ಥಾಪಕರು, ದಾನಿಗಳು, ಹಿತೈಷಿಗಳು, ಶಿಕ್ಷಣ ಇಲಾಖೆ ಹಿತೈಷಿಗಳು ಆದಂತಹ ದಿಲೀಪ್ ಕುಮಾರ್ ಅವರು ಇವತ್ತು ನಮ್ಮ ಮಕ್ಕಳಿಗೆಲ್ಲ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಇಲಾಖೆ ವತಿಯಿಂದ ಹೇಳ್ತಿದ್ದೀನಿ. ಮತ್ತೆ ಅವರಿಗೆ ಇನ್ನು ಇಂಥ ಹತ್ತು ಉದ್ಯಮಗಳನ್ನ ಪ್ರಾರಂಭ ಮಾಡಿ ನಮ್ಮ ಶಿರಾ ತಾಲೂಕಿನ ಶಿಕ್ಷಣ ಇಲಾಖೆಯನ್ನ ಅಭಿವೃದ್ಧಿ ಮಾಡುವಂತಹ ಶಕ್ತಿ, ಶಿರಾ ತಾಲೂಕನ್ನ ಅಭಿವೃದ್ಧಿ ಮಾಡುವಂತಹ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳ್ಬಿಟ್ಟು ಇಡೀ ಸಮಸ್ತ ಶಿಕ್ಷಕ ಸಮಸ್ತ ಶಿಕ್ಷಕರ ಪರವಾಗಿ, ಸಮಸ್ತ ಮಕ್ಕಳ ಪರವಾಗಿ, ಯಾಕೆಂತಂದ್ರೆ ಇವತ್ತು ಸರ್ವ ಧರ್ಮ ಸರ್ವ ಜನಾಂಗದ ಮಕ್ಕಳು ಸಮೇತ ಇವತ್ತು ಊಟ ಮಾಡ್ತಾ ಇದ್ದಾರೆ. ಅಂತಹ ಒಂದು ಯಾವುದೇ ಭೇದ ಭಾವವಿಲ್ಲದೆ ಎಲ್ಲಾ ಮಕ್ಕಳಿಗೂ ಹಸಿವಿನಿಂದ ಇರಬಾರ್ದು ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಕೊಟ್ಟಿದ್ದಾರೆ. ಅವರಿಗೆ ಕೋಟಿ ಕೋಟಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ನಮನಗಳನ್ನ ತಿಳಿಸ್ತಾ ಮುಂದಿನ ಮುಂದೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಆ ಒಂದು ಜೀನಿ ಸಂಸ್ಥೆಗೆ ಮತ್ತು ದಿಲೀಪ್ ಅಣ್ಣನವರಿಗೆ ಶುಭ ಹಾರೈಸ್ತಾ ಇದ್ದೇನೆ.
ನಮಸ್ಕಾರ. ಇವತ್ತು ಶಿರಾದಲ್ಲಿ, ಶಿರಾ ತಾಲೂಕಲ್ಲಿ ಮೂವತ್ಮೂರು ಕ್ಲಸ್ಟರ್ ಇಂದ ಎಲ್ಲಾ ಮಕ್ಕಳು ಸೇರಿ, ಆ ಕ್ಲಸ್ಟರ್ ವೈಸ್ ಎಲ್ಲ ಗೆದ್ದಿರುವಂತ ಮಕ್ಕಳು ಎಲ್ಲ ಒಂದ್ ಕಡೆ ಸೇರಿ ತಾಲೂಕ್ ಮಟ್ಟದ ಪ್ರತಿಭಾಕಾರಂಜಿ ಇಲ್ಲಿ ಸೆಂಟ್ ಆನ್ಸ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ನಮ್ಮ ಶಿಕ್ಷಣ ಇಲಾಖೆಯವರು ಬಂದು ಈ ತರ ಒಂದು ನಮ್ಮ ಪ್ರೋಗ್ರಾಮ್ ನಡೀತಾ ಇದೆ, ಅಲ್ಲಿ ಒಂದೂವರೆ ಸಾವಿರ ಜನ ಮಕ್ಕಳು ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಜೀನಿ ಕಂಪ್ನಿಯ ಸಂಸ್ಥಾಪಕರಾದಂತ ಓನರ್ ದಿಲೀಪ್ ಕುಮಾರ್ ಅವರು ಒಪ್ಕೊಂಡು ಅಷ್ಟು ಮಕ್ಕಳಿಗೂ ಇವತ್ತು ಮಧ್ಯಾಹ್ನದ ಊಟ ಏನಿದೆ ಅದು ಬಿಸಿ ಬಿಸಿಯಾಗಿ ರೆಡಿ ಮಾಡಿಸಿ ತಗೋ ಇಲ್ಲಿ ಕಳ್ಸಿದ್ದಾರೆ. ಈಗ ಎಲ್ಲಾ ಮಕ್ಳಿಗೂ ಆ ಎಲ್ಲ ಊಟನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಾವು.
ನಮ್ಮ ಇಲಾಖೆಗೆ ಒಂದ್ ರೀತಿ ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ದಿಲೀಪ್ ಅಣ್ಣರು.
ಸುಮಾರು ಒಂದೂವರೆ ಸಾವಿರ ಜನ ಮಕ್ಕಳು ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಒಂದು ಎರಡ್ ಒಂದು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಮಕ್ಕಳಿಗೆ ಆಗುವಷ್ಟು ನಾವು ರೆಡಿ ಮಾಡ್ಕೊಂಡ್ ಬಂದಿದ್ದೀವಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.